ED ಅವರು ಇದು ಮಾಡಿದ್ದಾರೆ
ಸರ್, ನಿಮ್ಮ ತಮ್ಮವ್ರಿಗೆ ED ಅವರು ನೋಟಿಸ್ ಕೊಟ್ಟು
ನೋಡಪ್ಪ, ನಮ್ ಬ್ರದರ್ ಇರ್ಲಿಲ್ಲ, ಅದೇನೋ ಅನ್ಸ್ಬಿಟ್ಟು ಹೋಯ್ತೀನಿ ಅಂತ ಹೇಳಿದ್ರಂತೆ. ಅದಕ್ಕೆ ನಾನು ರಿಸೀವ್ ಮಾಡ್ಕೊಳ್ಳಿ ಅಂತ ಹೇಳಿದ್ದೀನಿ. ನಮ್ ಬ್ರದರು ಈಗಾಗಲೇ ಯಾರೋ ನಮ್ಮ ಹೆಸರನ್ನ ಮಿಸ್ಯೂಸ್ ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಆಗ್ಬೇಕು ಅಂತೇಳಿ ಪೊಲೀಸ್ ಅವ್ರಿಗೆ ಕಂಪ್ಲೇಂಟ್ ಫೈಲ್ ಮಾಡಿದ್ದಾರೆ. ನಮ್ ಬ್ರದರು ಇಡಿಗೆ ಏನ್ ಬೇಕಾದ್ರೂ ಹೋಗಿ ಕೋಆಪರೇಟ್ ಮಾಡ್ತಾರೆ, ಸ್ಟೇಟ್ಮೆಂಟ್ ಏನ್ ಬೇಕಾದ್ರೂ ಕೊಟ್ಬಿಟ್ಟು ಸಹಕಾರ ಕೊಟ್ಬಿಟ್ಟು ಬರ್ತಾರೆ. ನಮ್ಗೆ ಇಂಥ ಇಲ್ಲಿಗಲ್ ಆಕ್ಟಿವಿಟೀಸ್ ನಡೆಯೋರು, ಮೋಸ ಮಾಡೋರು, ನನಗೂ ಮೂರ್ನಾಲ್ಕು ಜನ ಯಾರು ಮೋಸ ಆಗಿದ್ದಾರೆ, ಅವರೆಲ್ಲ ಬಂದು ಹೇಳಿದ್ದಾರೆ, ಈ ರೀತಿ ನಿಮ್ಮ ಹೆಸರುಗಳೆಲ್ಲ ಹೇಳ್ಕೊಂಡು ನಿಮ್ ತಂಗಿ ಅಂತ ಹೇಳ್ಕೊಂಡು ಈ ತರ ನಮ್ಗೆ ಮೋಸ ಆಗಿದೆ ಅಂತ ಬಂದು ನನಗೂ ಕೂಡ ಹೇಳಿದ್ದಾರೆ. ಅದು ಕೂಡ ಇನ್ವೆಸ್ಟಿಗೇಷನ್ ಕೂಡ ಮಾಡಿ ಅಂತ ಅಂದ್ಬಿಟ್ಟು ನಾವು ಕೂಡ ಹೇಳಿದೀವಿ. ಸೊ ಅದರಿಂದ ನಾವು ಇಡಿಗೆ ಏನ್ ಬೇಕಾದ್ರೂ ಕೋಆಪರೇಟ್ ಮಾಡ್ಲಿಕ್ಕೆ ರೆಡಿ ಇದ್ದೀವಿ.
ವಿಚಾರಣೆಗೆ ಹಾಜರಾಗ್ತಾರೆ ಸರ್ ತಮ್ಮವರು?
ನಾವು ಗೌರವ ಕೊಡ್ತೀವಪ್ಪ ಈ ದೇಶದ ಕಾನೂನಿಗೆ, ವಿಚಾರಣೆಗಳಿಗೆ. ಇಂಥ ಮೋಸ ಮಾಡೋಂತ ವ್ಯಕ್ತಿಗಳ ವಿರುದ್ಧ ನಾವು ಸಹಕಾರ ಕೊಡ್ಲಿಕ್ಕೆ ನಾವು ಬದ್ಧರಾಗಿದ್ದೇವೆ. ನಾವು ಸಮಾಜಕ್ಕೆ, ಜನರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು, ಅದು ನಮ್ಮ ಕರ್ತವ್ಯ. ಆ ಕೆಲಸ DK Suresh ಮಾಡ್ತಾರೆ, DK Shivakumar ಮಾಡ್ತಾರೆ. ನಾವೆಲ್ಲ ನಾವು ಕೋಆಪರೇಟ್ ಮಾಡ್ತೀವಿ.
ರಾಜಕೀಯ ಷಡ್ಯಂತ್ರ ಏನಿದೆ ಸರ್? ಯಾಕಂದ್ರೆ IT ಇಡಿನ ದುರ್ಬಳಕೆ ಮಾಡ್ಕೊಂತಿದೆ ಅಂತ
sir. Sir sir
ಏರ್ಲಿ,
ಕಾಂಗ್ರೆಸ್ನವರೇ ಹೇಳ್ತಾ ಇದ್ದಾರೆ.
sir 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 Kumaraswamy ಅವರು ಮುಂದೆ ನಮ್ದೇ ಬಿಜೆಪಿ ಜೆಡಿಎಸ್ ಸರ್ಕಾರ ಬರುತ್ತೆ, ಎಲ್ಲರೂ ಕೂಡ ರೆಡಿ ಆಗಿರ್ರಿ ಅನ್ನುವಂತ, ಅಂದ್ರೆ ಮಧ್ಯಂತರ ಸರ್ಕಾರ ಏನಾದ್ರು ಪತನ ಆಗುತ್ತೆ ಅನ್ನೋ ತರದಲ್ಲಿ
ಅದಾಯ್ತಪ್ಪ ನಮ್ ಹೌದು ಆಯ್ತು. ಬಟ್ಟೆ ಗಿಟ್ಟೆ ಎಲ್ಲ ಕಳ್ಸ್ಕೊಡೋಣ. ಅವ್ರಿಗೆ ಯಾವ ತರ ಪಂಚೆ ಬೇಕು, ಶರ್ಟ್ ಬೇಕು, ಜುಬ್ಬ ಬೇಕು, ಪ್ಯಾಂಟ್ ಬೇಕು, ಈ ತರ ವಾಸ್ಕೋಟ್ ಬೇಕು, ಎಲ್ಲ ಪಂಚೆ ಎಲ್ಲ ಕಳ್ಸ್ಕೊಡೋಣ. ನೀವು ನಿಮ್ ಕೈಲೇ ಕಳ್ಸ್ ಕೊಡ್ತೀನಿ, ದಯವಿಟ್ಟು ಹೋಗಿ ಕೊಟ್ಬಿಡಿ.
ಸರ್, ನೀವೇನಾದ್ರೂ ಜೆಡಿಎಸ್ ಅವ್ರನ್ನೆಲ್ಲ ಆಹ್ವಾನ ಮಾಡ್ತಿದ್ರಂತಲ್ಲ ಸರ್, ಅವ್ರ ಭವಿಷ್ಯ
ಸರ್, ಕಮಲ್ ಹಾಸನ್ ಕೇಸ್ ಇದಾಗಿದೆ ಸರ್.
ಕಮಲ್ ಹಾಸನ್ ಕೇಸಲ್ಲಿ ಹಿನ್ನಡೆ ಆಗಿದೆ ಸರ್.
ಒಂದ್ ನಿಮಿಷ ತಳ್ಳಬೇಡ, ಮಾತಾಡ್ತಾವ್ರೆ.
ನೋಡಪ್ಪ, ಕಮಲಾಸನ್ ವಿಚಾರದಲ್ಲಿ ಏನು ಕೋರ್ಟ್ ಆದೇಶ ಕೊಟ್ಟಿದೆ, ನಾವೆಲ್ಲ ಗೌರವದಿಂದ ಪಾಲನೆ ಮಾಡಬೇಕು. ಎಲ್ಲರಿಗೂ ಕೂಡ ಒಂದು ಹಿತಿಮಿತಿ ಇದೆ. ನಾನು ಮನವಿ ಮಾಡ್ಕೊಳ್ತೇನೆ ಸಂಘ ಸಂಸ್ಥೆಗಳಿಗೆ, ದಯವಿಟ್ಟು ನಮ್ಮಲ್ಲಿ ಒಂದು ಲಿಮಿಟೇಷನ್ ಇಟ್ಕೊಳ್ಬೇಕು. I appeal to all the Kannada activities, please be calm. We should respect the court. No one should take law into their hands. ಯಾರು ಕೂಡ ಕಾನೂನನ್ನ ಕೈ ತೆಗೆದುಕೊಳ್ಬಾರ್ದು. ನಮ್ಮ ಕರ್ನಾಟಕ ರಾಜ್ಯ ಯಾವಾಗಲೂ ಕೂಡ ಶಾಂತಿಯ ಪ್ರಿಯವಾದಂತ ಇದು. ಅವ್ರ ಅಭಿಪ್ರಾಯ ಹೇಳೋದು ತಪ್ಪಲ್ಲ, ಅವ್ರ ಅಭಿಪ್ರಾಯ ಹೇಳಕ್ಕೆ ನಾವು ಅವಕಾಶ ಕೊಟ್ಟಿದ್ದೇವೆ. ಆದ್ರೆ ಕಾನೂನು, ಯಾಕೆಂದ್ರೆ ಎಲ್ಲಾ ಜಾತಿ, ಎಲ್ಲಾ ಭಾಷೆ, ಎಲ್ಲಾ ಸಂಸ್ಕೃತಿನ ನಾವು ಇಲ್ಲಿ ಡೈಜೆಸ್ಟ್ ಮಾಡ್ಕೊಂಡಿದೀವಿ. Bengaluru ನಗರ ಇಂಟರ್ನ್ಯಾಷನಲ್ ಸಿಟಿ ಇದು. Bengaluru ನಗರ ಎಲ್ಲರಿಗೂ ಬೇಕಾದಂತ ಸಿಟಿ. ಕನ್ನಡದ ಜನತೆ ಹೃದಯ ಶ್ರೀಮಂತಿಕೆಯನ್ನ ತೋರ್ಸ್ಕೊಂಡು ಬಂದಿದೆ. ಕನ್ನಡ ಸ್ವಾಭಿಮಾನ ಯಾರು ಹಾಳು ಮಾಡೋದಿಲ್ಲ. ನಾವು ಅದ್ರ ಪರವಾಗಿ ನಾವು ಇದ್ದೀವಿ. ಬಟ್ ನ್ಯಾಯಾಲಯಕ್ಕೆ ನಾವು ಗೌರವ ಕೊಡಬೇಕು.